ನಾನು ಎಲ್ಲಿದ್ದೀನಿ ಅಂತಂದರೆ ಈಗ ಸಕಲೇಶ್ಪುರ ಮತ್ತು ಬೇಲೂರು ತಾಲೂಕಿನ ಒಂದು ಅನ್ನೋನ್ ಪ್ಲೇಸು. ಎಲಿಫೆಂಟ್ ಕೂಮಿಂಗ್ ನಡೀತಾ ಇದೆ. ಇವತ್ತಿಗೆ ಆ ಕರಡಿ ಆನೆಗೆ ಮುಹೂರ್ತ ಫಿಕ್ಸ್ ಆಗಿದೆ. ಇನ್ನೊಂದು ಮಧ್ಯಾಹ್ನದಷ್ಟೊತ್ತಿಗೆ ಆ ಕರಡಿ ಆನೆನ ಕ್ಯಾಪ್ಚರ್ ಮಾಡ್ತಾರೆ. ಈಗ ಅದು ಲೊಕೇಶನ್ನು ಡಿಪಾರ್ಟ್ಮೆಂಟವ್ರು ಪತ್ತೆ ಮಾಡಿದ್ದಾರೆ, ಈಗ ಎಲ್ಲಿದೆ ಏನಿದೆ ಅಂತೇಳಿ. ಇಲ್ಲಿ ಸುತ್ತಮುತ್ತ ಒಂದು ಎಸ್ಟೇಟ್ನಲ್ಲಿ ಇದೆ. ಇನ್ನೊಂದು ಮಧ್ಯಾಹ್ನ ಮೂರು ಮೂರುವರೆ ಅಷ್ಟೊತ್ತಿಗೆ ಕೂಂಬಿಂಗ್ ಕಂಪ್ಲೀಟ್ ಆಗುತ್ತೆ. ಕರಡಿ ಆನೆನ ಇವತ್ತು ಕ್ಯಾಪ್ಚರ್ ಮಾಡಿ ದುಬಾರೆ ಎಲಿಫೆಂಟ್ ಕ್ಯಾಂಪ್ಗೆ ತೊಗೊಂಡೋಗ್ತಾರೆ. ಫ್ರೆಂಡ್ಸ್ ನೋಡಿ, ಇವರೆಲ್ಲ ನಮ್ಮ ಡಿಪಾರ್ಟ್ಮೆಂಟ್ನ ಬೇಸ್ಗಳು ಇವರು. ಏಕೆಂದರೆ ಇವರಿಂದನೇ ಮುಖ್ಯವಾಗಿ ಕೆಲಸ ಕಾರ್ಯಗಳು.
ಪಬ್ಲಿಕ್ ಯಾರು ಪಬ್ಲಿಕ್ ಮಿಸ್ಟರ್ ಇವರಿಬ್ರು ಕಳಿಸಿ ಸರ್ ಈ ಕಡೆ.
ಈಗ ಯಾವುದೇ ಆನೆ ನ ಕ್ಯಾಪ್ಚರ್ ಮಾಡಬೇಕು ಅಂತಂದ್ರೂ ಇವ್ರ ಸಹಕಾರ ಇಲ್ಲದೇ ಮಾಡೋಕ್ಕಾಗಲ್ಲ.
ನಮ್ಮ ನಂಜನಣ್ಣವರು ತಳಿ
ಮತ್ತು ನಮ್ಮ ಗುಂಡಣ್ಣರು ಎಲ್ಲೋದ್ರು, ನಮ್ಮ ಮತ್ತಿಗೋಡು ಗುಂಡಣ್ಣ
ಗುಂಡಣ್ಣ ಆ ಕಡೆಗೆ ಹೋದ್ರು. ನಮ್ಮ ಇವ್ರ ತಳಿ ನಂಜನಣ್ಣನ ತಳಿ.
ಅವ್ರ ಬಡ್ಡಿ ಅವ್ರು
ಬಾಳ ಅವ್ರ ಅವ್ರ ಇಂಪಾರ್ಟೆಂಟು.
ಏ
ಹಾಂ, ಇವ್ರು ಇವರು ಇವ್ರುವೆ
ನೋಡಿ, ಈ ಹುಡುಗರೆಲ್ಲ ಎಷ್ಟು ಶ್ರಮ ಪಡ್ತಾರೆ ಅಂತಂದರೆ ಎಲಿಫೆಂಟ್ ಟ್ರ್ಯಾಕ್ ಮಾಡೋರೆ ನಮ್ಮ ಹುಡುಗರುಗಳು. ಹಾಂ ಎಲ್ಲ ಭೀಮ ಆನೆ ಮಾವುತರು,
ಕಬಡ್ಡಿ ಸರ್.
ಕಾವಡಿ ಕಬಡ್ಡಿ ಕಬಡ್ಡಿ.
ಹಾಂ ಅವರೆಲ್ಲ ಟ್ರ್ಯಾಕ್ ಮಾಡಿದ್ಮೇಲೆ ನಮ್ಮ ಟೀಮು ಡಾಕ್ಟ್ರು ರಮೇಶ್ ಅವರೆಲ್ಲ ಹೋಗಿ ಡಾಟ್ ಮಾಡಿ ಆನೆ ಎಲ್ಲಿದೆ ಅಂತೇಳಿ ಕ್ಯಾಪ್ಚರ್ ಮಾಡಿ ಬೇಸ್ ಕ್ಯಾಂಪ್ಗೆ ದುಬಾರೆಗ ಅಥವಾ ಮತ್ತಿಗೋಡಕ್ಕೆ ತೊಗೊಂಡೋಗ್ತಾರೆ. ನಮ್ಮ forest ಡಿಪಾರ್ಟ್ಮೆಂಟ್ ಪಿಲ್ಲರ್ಗಳೇ ನಮ್ಮ ಹುಡುಗರುಗಳು.
ಹುಚ್ಚ ಹೋಗಿ ಬಾ.
ಹ್ಞೂ, ನಿಮ್ಮ ಕೆಲಸ ಹ್ಯಾಟ್ಸ್ ಆಫ್.
ಅವರಿಬ್ಬರು ತಪ್ಪು ಹೋದ್ರ್ಯಾ?
ಹಾಂ, ತುಂಬ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀರಾ, ಮಾಡಿ, ಒಳ್ಳೆಯದಾಗಲಿ.
Okay, thank you.
ಹಾಂ, ಈ ಆನೆಗಳೆಲ್ಲಿಂದ ತರಿಸಿರೋದು? ದುಬಾರೆಯಿಂದನಾ? ಮತ್ತಿಗೋಡ್ದಾ? ನೋಡಿ, ಇವೆಲ್ಲನೂ ನಮ್ಮ ಮತ್ತಿಗೋಡು ತಿಥಿ ಮತ್ತಿ ಮತ್ತಿಗೋಡು ನಾಗರಹೊಳೆ ಡಿವಿಷನಿಂದ ಇಲ್ಲಿ ಉಟ್ಟಳ ಕೊಡ್ತಾರ ಕಾಡಾನೆಗಳ ಸೆರೆಗೆ ತರಿಸಿರೋದು. ಕರಡಿ ಆನೆಗಳು ಮತ್ತು ಬೇರೆ ಈ ಥರ ಕ್ಯಾಪ್ಟನ್ನು, ವಿಕ್ರಾಂತು ಇಂಥ ಆನೆಗಳನ್ನ ಸೆರೆ ಹಿಡಿಯೋದಕ್ಕೆ ಕೂಂಬಿಂಗ್ ಶುರು ಆಗುತ್ತೆ. ಆನೆಗಳೆಲ್ಲ ರೆಡಿ.
ಗ್ರೇಟ್ ಎಕ್ಸ್ಪೀರಿಯನ್ಸ್ ಇದು, ನಿಜಕ್ಕೂ ಸಿಕ್ಕಾಪಟ್ಟೆ ಗ್ರೇಟ್ ಇದು. ಕರಡಿ ಕ್ಯಾಪ್ಚರ್ ಮಾಡಿದ್ದು ಮೂಮೆಂಟು, ಅಬ್ಬಬ್ಬಾ. ನಮ್ಮ forest ಡಿಪಾರ್ಟ್ಮೆಂಟು ಡೆಡಿಕೇಶನ್ ಇದೆಯಲ್ಲ, ಬಿಗ್ ಸಲ್ಯೂಟ್. ನೋಡ್ಬೇಕಾ ನೀವು? ನೋಡಿ.
ಹಿಂದೆ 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 ಹಿಂದೆ.
ಕರಡಿನಲ್ಲ?
ಇಲ್ಲ ಸರ್, ಇದೆ
ಸರ್, ಇದು ಆನೆ ಆ ಕಡೆ ಸೈಡ್ ಡಾಟ್ ಆಗಿದೆ ಸರ್.
ಮತ್ತೆ ಬರ್ ಬರಕ್ಕೆ ಹೇಳಿ ಸರ್, ಈ ಜಾಗ ಈ ಜಾಗಕ್ಕೆ ಬರಕ್ಕೆ ಹೇಳಿ ಡಾಕ್ಟ್ರಿಗೆ.
ಆ ಕಡೆ ಸೈಡ್ ಡಾಟ್ ಆಗಿದೆ ಸರ್.
ಆ ಕಡೆ ಸೈಡ್ ಡಾಟ್ ಆಗಿದೆ, ಕರಡಿನೇ ಸರ್ ಇದು.
ಕರಡಿನೇ
ಇದು ಕರಡಿ ಸರ್ ಇದು.
ಆ ಕಡೆ ಸೈಡ್ ಡಾಟ್ ಆಗಿದೆ ಸರ್.
ನಾವು.
ಅಲ್ಲಿ ಬುಡಾಯ ಕಟ್ಟ ಇರ್ನಣ. ಹೆಂಗೇನ ಸೊಂಟಕೈ ಆನೆ ಹತ್ರ ಕೂತಿರೋದು ಹೆಂಗೇನೆ? ಹಂಗೆ ಹಿಡ್ಕೊ, ಹಂಗೆ ಹಿಡ್ತೀನಿ ನಿಲ್ಸು. ಆನೆ ಕೊಕ್ಕಿ ಹಾಕಿ ನಾರ ಬಡ್ಕಡೆ.
ನಿಮ್ದಂತ ಅವ್ರದೊಂದು ತೆಗೀರಿ.
ಯಾವ್ದಕ್ಕೆ ಕಳಿಸ್ತೀರಾ?
ಹ್ಞೂ ನನ್ನ ನಂಬರ್ ತಗೊಳ್ಳಿ. ನಾನು ನಂಬರ್ ತಗೊಂಡು ಯಾವ ಎಲ್ಲಿ ಎಲ್ಲಿ ಯಾವ ಫುಲ್ ಯಾವ ಮತ್ತಿಗೋಡು ನಿಮ್ಮ ಹೆಸರು ಅಂತ ಯಶವಂತ ಅಂತ ಟೈಪ್ ಮಾಡಿ ಕಳಿಸಿ.
ನಂಬರ್ ಹೇಳಿ.
ಅಂತ.